ಏನಣ್ಣ ರೇಟು?
ಅದು ಎಂಟೂವರೆ ಹೇಳ್ತಿದ್ದೀವಿ.
ಎಂಟೂವರೆ ಸಾವಿರ ಹೇಳ್ತಾರೆ ಯಜಮಾನ್ರು. ಏ ರೇಟ್ ಜಾಸ್ತಿ ಆಗಿದೆ.
ಎಂಟೂವರೆ ಹೇಳ್ತೀವಿ, ಮಾಗ್ನಲ್ಲಿ ಇರೋಣ ಕಿರ್ಗಾವಲು.
ಯಾವ ಊರು? ತಿರ್ಗಾವಲು. ತಮ್ಮ ಹೆಸರು?
ಗಿರೀಶ್ ಅಂತ.
ಗಿರೀಶ್.
ಓ ರಜಣ
ಇಲ್ಲೊಂದು ಸೆಟ್ ಹಾಕೊಂಬಿಟ್ಟವ್ರೆ. ಇವರೆಲ್ಲ ಆಚೆ ಹಾಕತ್ತಾರೆ. ಆ ಸಂತೆ ಒಳಗೆ ಹೋಗಲ್ಲ ಇವರು. ಹೆಂಗಣ್ಣ ಜೊತೆ ತೊಗೊಂಡ್ರಾ ಮಾರಕ್ಕೆ ಬಂದಿದ್ದೀರಾ?
ಅಣ್ಣ ತಗೊಂಡಿರೋ ಅಣ್ಣ ಇವು.
ಏನು ರೇಟ್ಗೆ?
ಅಣ್ಣ ನಲ್ವತ್ತೆರಡು ಸಾವಿರ.
ನಲ್ವತ್ತೆರಡು ಸಾವಿರ. ಪರವಾಗಿಲ್ಲ ರೀ. ಯಾವ ಊರು?
ಅಣ್ಣ ನಮ್ದು ಇಲ್ಲೇ ನಾಗವಾರ.
ನಾಗವಾರ.
ಹೋದ ವರ್ಷ ಏಳು ಸಾವಿರದ ಐನೂರು ರೂಪಾಯಿ ತಗೊಂಡೋಗಿ ಒಂದು ಮರಿ ಮಾರಕ್ಕಾಗಿಲ್ಲ. ಹಂಗೆ ಬಿದ್ದಾವೆ.
ನೋಡಪ್ಪ, ಇವೆಲ್ಲ ಸಪ್ರೇಟ್ ಹಾಕೊಂಬಿಟ್ಟವ್ರೆ ಇಲ್ಲಿ. ಯಾರಣ್ಣ ಓನರು?
ಆ ಕಡೆ ಒಂದ್ ನೋಡೋ ಟೋಪಿ ಏನು ಟೋಪಿಯವರು
ಯಾವ ಟೋಪಿಯವರು?
ಇಲ್ಲೇ ಇಲ್ಲೇ ನಿಂತಿ. ಏ ಬರ ಹೇಳ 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 ಬರ ಹತ್ತು ಸಾವಿರ ಅಂತ ಹೇಳ.
ಯಾವ ಊರು?
ಹೇಳ್ತೀವಿ ಬಾ ಅದು ಬನ್ನೂರು ಬನ್ನೂರು.
ಯಾವ ಊರಣ್ಣ? ಬನ್ನೂರು. ಏನು ರೇಟ್ ಹೇಳ್ತಿದ್ದೀರಾ
ಮರಿ ಇದ್ದಂಗೆ ನಾವು ಸೈಜ್ ನೋಡಿ
ಅಂದಾಜು? ಇಲ್ಲಿಂದ ಇಲ್ಲಿ ಅಂತೂ ಹೇಳೋ ಮಿನಿಮಮಿಂದ ಮ್ಯಾಕ್ಸಿಮಮ್ಮು.
ಒಂಬತ್ತುವರೆ ಹೇಳ್ತೀನಿ ಅಣ್ಣ.
ಹಾಂ,
ಒಂಬತ್ತುವರೆ ದೊಡ್ಡ ಸೈಜ್ ಮರಿ.
ಚಿಕ್ಕವ
ಚಿಕ್ಕವು ಎಂಟೂವರೆ.
ಎಂಟೂವರೆ. ಎಂಟೂವರೆ ಹೇಳ್ತಾರೆ. ಎಂಟೂವರೆ ವ್ಯಾಪಾರ ಆಗಲ್ಲ, ಹೆಚ್ಚು ಕಮ್ಮಿ ಮಾಡ್ತಾರೆ. ಯಾಕಂದರೆ ನಾವು ಕುರಿ ಸಾಕಿದ್ದೀವಪ್ಪ, ನಮ್ಗೆ ಗೊತ್ತದು.
ಗೊತ್ತು, ಹೋದ ವರ್ಷ ಬಂದಿದ್ರಲ್ಲ.
ಹೋದ ವರ್ಷ ಕುರಿನೂ ಸಾಕಿದ್ದೀವಿ ನಾವು, ಇಷ್ಟು ಹುಡುಗರಿಂದ ಕುರಿ ಸಾಕಿರೋದು ನಾವು. ಕುರಿ ಮಂದೆ ಇತ್ತು, ಅದಕ್ಕೆ ಒಬ್ಬ ಆಳು ಇಟ್ಬಿಟ್ಟಿದ್ವಿ, ಆಚೆ ಹೊಡ್ಕೊಂಡು ಹೋಗ್ತಿದ್ವಿ ಆಗಿನ ಕಾಲದಲ್ಲಿ.
ಯಾವ ಚಾನಲ್?
ಹೇಳ್ತೀನಿ ಅಣ್ಣ. ನಿನ್ನ ಹೆಸ್ರ?
ಅಮೃತ ಅಂತ.
ಅಮೃತ್. ಇನ್ನು ಮೀಸೆ ಬಂದಿಲ್ಲ, ಏನಿಲ್ಲ. ಹಾಂ, ಅದು ಬಂದ್ಬಿಡ್ತು.
ಆಯ್ತು, ವಿಡಿಯೋದಲ್ಲಿ ಹಾಕ್ಬಿಡಿ ಬಿಡಿ. ಆಯ್ತು, ಬರ್ಲಿ ಬಿಡಿ.
ಬಾರ್ಲಿ ಬಿಡ, ತಪ್ಪೇನಾಗಲ್ಲ. ದುಡ್ಡಿದ್ರೆ ಮೀಸೆ ಬಂದ್ರೇನೋ
ಇಲ್ಲ, ಖುಷಿ ಬೀಳ್ತಾರಲ್ಲ ಮಾತಾಡಕ್ಕ.
ಬೇಕಲ್ಲ.
ಎಷ್ಟು ಬೇಕು ನೋಡಿ ಅಣ್ಣ, ಒಂಬತ್ತು ಸಾವಿರ ಕೊಟ್ಟಿರೋದು ಖರೀದಿ.
ಒಂಬತ್ತೊಂಬತ್ತು ಸಾವಿರ ಹೇಳ್ತಾವ್ರೆ ಇವರು ಯಜಮಾನರು. ಕರಿ ಕೊಟ್ಬಿಟ್ಟಿದ್ಯಾ?
ಹಾಂ, ಕೊಟ್ಬಿಡಿ, Sold out.
Sold out. ಯಾವ್ರಿಗೆ?
ಯಾಕಡೆ ಅವ್ರು ಗೊತ್ತಿಲ್ಲ, ಆ ಎಣ್ಣೆ ಯಾವ್ರ ಗೊತ್ತಿಲ್ಲ, ಆ ಎಣ್ಣೆಗೆ ಕೊಟ್ಟಿರೋದು ಮರಿ.
ಯಾವೂರು?
ಚಪ್ರಕಲ್ಲ.
ಚಂಪರ್ಕಲ್ ಅಲ್ಲೇ ಡಿ ಸಿ ಆಫೀಸ್, ದೊಡ್ಡಬಳ್ಳಾಪುರ ತಾಲೂಕು.
ಹಾಂ, ದೊಡ್ಡಬಳ್ಳಾಪುರ ತಾಲೂಕು.
ಹಾ, ದೇವನಹಳ್ಳಿ.
ಹಾಂ ಸಿದ್ದಿಂಗೆ ಹೇಳಪ್ಪ ನೀನು. ಹಾಂ, ಸಿದ್ಧಕ್ಕೆ ಹೇಳ್ತಾ ಇರೋದು.
ಓ ಇಲ್ಲಿ ನಡಿ ಕೈಯಾಗ ಪದಾರ್ಥ ಹೆಂಗಿದೇವೋ.
ಓ ನಡುಕ್ ಹಾಕ್ಬಿಡು, ಇವ ಈ ಮೂರ್ಖ ಹಾಕು.
ಇವೆಲ್ಲ ನೋಡಿ, ಸ್ವಲ್ಪ ಮರಿಗಳು ಆರೋಗ್ಯವಾಗಿಲ್ಲ. ಇದೊಂದು ಯಾವುದೋ ಗುಬ್ಳು ಬಂದಂಗೆ ಐತೆ. ಏನು ರೇಟ್? ಯಾರವು? ಅವರುವೇನಾ?
ಏನು ಏನು ಜಾತಿ ಅಣ್ಣ ಇವು ಹಿಂಗವೆ?
ಇವು ಮೋಳಿ ಮೋಳಿ
ಹಾಂ, ಮೋಳಿ ಮೋಳಿ ಬಾಗಲಕೋಟೆ. ಏನು ರೇಟು?
ಐವತ್ತೆರಡು ಸಾವಿರ.
ಐವತ್ತೆರಡು ಸಾವಿರ ಸಿಂಗಲ್ಲು.
ಏಕ್ ಸಿಂಗಲ್.
ಐವತ್ತೆರಡು ಸಾವಿರ ಸಿಂಗಲ್ ಅಂತಾರೆ. ನೀವೇನಾ? ಗಿಣಿ ಗಿಣಿ ಮೂತಿ ಥರ ಇದು. ಇವನು ಗಿಣಿ ಮೂತಿ ಇದ್ದಂಗೆ ಅವನಲ್ಲಪ್ಪ.
ಹೌದು, ಆಜಾಮ್ ಅಂತ.
ಏನ ನಿನ್ನ ಹೆಸರು? ಆಜಾಮ್. ಏನು ರೇಟು ಜೊತೆ? ಸಖತ್ತಾಗಿದೆ ಇದು.
ಅವ್ರದ್ದು ಮೈಸೂರು ಅವ್ರದ್ದು ಫೋಟೋ ಇಟ್ಕೊಳ್ಳಿ.
ಸಾಕಾರಲ್ಲ, ಚೆನ್ನಾಗಿ ಸಾಕವ್ರೆ.
ವಿನಾ
ನಿಮ್ಮ ಹೆಸರು?
ವೆಂಕಟೇಶಪ್ಪ.
ವೆಂಕಟೇಶಪ್ಪ.
ಬನ್ನೂರು ಬನ್ನೂರು ತಳಿ ಇವು.
ಹಾಂ,
वो नहीं ना ವೈಟ್ ನಾ ದೇಖ ಹಸ್ದು.
ಇಲ್ಲ ನೋಡೋಣ. ಹಾಂ, ಉಸಿರು ಉಸಿರಾಡ್ತಾನೆ ಹೊರ ಹೊರ ಅಂತ. ಏನು ರೇಟು? ಹಾಂ, ಎಷ್ಟು ಸಮಯ?
ಯಾವುದು ಎಷ್ಟು ಹೇಳ್ತಾರೆ?
ನಲವತ್ತೈದು ಹೇಳ್ತಾವ್ರೆ.
ನಾಟಿ ಬಜೆ.
ಏನಣ್ಣ ರೇಟು?
ಇಪ್ಪತ್ಮೂರು ಹೇಳ್ತಾ ಇದ್ದೀನಿ. ಇಪ್ಪತ್ಮೂರು
ಇಪ್ಪತ್ತ್ಮೂರು ಸಾವಿರ ಹೇಳ್ತಾರೆ.
ತಲೆ ತಲೆ ಇಪ್ಪತ್ಮೂರು.
ಒಂದು ತಲೆ ಇಪ್ಪತ್ತ್ಮೂರು ಸಾವಿರ.
ಇಪ್ಪತ್ಮೂರು ಅಂತ ಹೇಳ್ದೆ ನಾನು, ಹದಿನೆಂಟಿಂದ ಇಪ್ಪತ್ತ ಒಂದಿಗೆ ಬಂದ್ಬಿಟ್ಟು
ಏನು ರೇಟು? ಅವ್ರಿಗೆ ಗೊತ್ತಿಲ್ಲ ಪಾಪ, ಹುಡುಗ ಹುಡುಗ ಹುಡುಗ.
ನೋಡ್ರಿ ನಮ್ಮ ಹುಡುಗ ಹೆಂಗೆ ಕೂತಾನೆ. ಕುರಿ ಎಲ್ಲ ತೋರ್ಸಿದ್ರು ನಾನು ನಮ್ಮ ಹುಡುಗನ ತೋರಿಸ್ತೀನಿ. ಹೆಂಗ ರೇಟಾ ಗೊತ್ತಿಲ್ಲ ಅಲ್ಲ ಅಂತೀಯಾ?